ನಮಸ್ಕಾರ, ಮತ್ತೊಮ್ಮೆ infowithswathi ಚಾನಲ್ಗೆ ಆತ್ಮೀಯವಾದ ಸ್ವಾಗತ. ಹೀಗೆ ಹೇಳುವಂತ ವಿಚಾರ ಸಿಕ್ಕಾಪಟ್ಟೆ ಇಂಪಾರ್ಟೆಂಟು ಗೃಹಲಕ್ಷ್ಮಿಯರಿಗೆ. ಸ್ಪೆಷಲಿ ಇವಾಗ ಬಂದಿರುವಂತ ಹೊಸ ರೂಲ್ಸ್ನಿಂದ ನಿಮಗೆ ಹಣ ಬರದೇ ಇರುವಂತದಕ್ಕೂ ಇದೇ ಕಾರಣ ಆಗಿರಬಹುದು. ಏನ್ ಕಾರಣ ಅಂತಾನು ಈ ವಿಡಿಯೋದಲ್ಲಿ ಸಂಪೂರ್ಣವಾಗಿ ಮಾಹಿತಿನ ತಿಳಿಸ್ಕೊಡ್ತೀನಿ. ಹಾಗೆ ಈ ಹದಿನೆಂಟು ಜಿಲ್ಲೆಗಳಿಗೆ ಹಣನ ಆಲ್ರೆಡಿ ಡಿಸ್ಟ್ರಿಬ್ಯೂಟ್ ಮಾಡಿದ್ದಾರೆ. ನಿಮ್ಗೆ ಹನ್ನೆರಡನೇ ಕಂತಿನ ಹಣ ಯಾವ ಯಾವ ಜಿಲ್ಲೆ ಅಂತ ಪ್ರತಿ ಒಂದು ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಸ್ಕಿಪ್ ಮಾಡ್ದಿರ ಕೊನೆವರೆಗೂ ನೋಡಿ. ಹಾಗೆ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. gruhalakshmi ಯೋಜನೆ ಹಣ ಹನ್ನೊಂದನೇ ಕಂತಿನ ಹಣ ಬಹುಶೇಕಡ ಎಲ್ಲರಿಗೂ ಬಂದಿದೆ. ಯಾಕೆ ಬಂದಿಲ್ಲ? ನಾನು ಪ್ರಿವಿಯಸ್ ವಿಡಿಯೋದಲ್ಲಿ ನಿಮಗೆ ಮಾಡಿ ಹೇಳಿದೆ, ಹದಿನಾರು ಸಾವಿರ ಜನರಿಗೆ ಗೃಹಲಕ್ಷ್ಮಿಯ ಹಣ ಪೆಂಡಿಂಗ್ ಇದೆ ಅಂತ ಹೇಳ್ಬಿಟ್ಟು, ಅದು ಹನ್ನೊಂದನೇ ಕಂತಿನ ಹಣ ಯಾಕೆ ಬಂದಿಲ್ಲ ಅಂತ ಹೇಳಿದ್ರೆ, ಗೃಹಲಕ್ಷ್ಮಿನ ಅಪ್ಲೈ ಮಾಡಿದ ನಂತರ ಸರ್ಟನ್ ರೂಲ್ಸ್ಗಳನ್ನ ಇವರು ಫಾಲೋ ಮಾಡಬೇಕಾಗಿತ್ತು, ಫಾಲೋ ಮಾಡಲಿಲ್ಲ. ನಿಮಗೆ ಗೊತ್ತಿರೋ ಹಾಗೆ ರೇಷನ್ ಕಾರ್ಡ್ಗಳಿಗೂ ಸಹ ಒಂದಷ್ಟು ರೂಲ್ಸ್ನ ಮಾಡಿದ್ರು. ಕಾರ್ ಇರಬಾರ್ದು, ಮನೆ ಇರಬಾರ್ದು, ಈ ತರ ಎಲ್ಲ ಒಂದು ರೂಲ್ಸ್ ಮಾಡಿದ್ರು. ಅದೇ ರೂಲ್ಸ್ನ ಇವಾಗ ಅಪ್ಲೈ ಮಾಡಿದ್ದಾರೆ gruhalakshmi ಯೋಜನೆಯಲ್ಲಿ. ನೀವೇನಾದ್ರೂ ಅಪ್ಲೈ ಮಾಡಿ ಒಂದ್ ಎರಡ್ ಮೂರ್ ತಿಂಗಳು ಹಣನೂ ತಗೊಂಡಿದ್ದೀರಾ, ಅದಾದ ನಂತರ ನಿಮ್ದು ಏನೋ ನಿಮ್ಮ ಹತ್ರ ದುಡ್ಡಿತ್ತು ಅಥವಾ ನೀವೇನೋ ಒಂದ್ ಮಾಡಿದ್ರಿ ದುಡ್ಡು ಬಂತು ಅಂತ ಹೇಳಿ ನೀವೇನ್ ಮಾಡಿದೀರಾ, ಕಾರ್ ಏನಾದ್ರೂ ತಗೊಂಡಿದ್ರು, ಸ್ಪೆಷಲಿ ವೈಟ್ ಬೋರ್ಡ್ ಕಾರ್ ಕಾರ್ಗಳನ್ನ ನೀವೇನಾದ್ರೂ ಖರೀದಿ ಮಾಡಿರೋದು ಅಥವಾ ಮನೆ ಖರೀದಿ ಮಾಡಿರುವಂತದ್ದು, ಈ ರೀತಿ ಅಂದ್ರೆ ರೂಲ್ಸ್ ಅಲ್ಲಿ ಇರುವಂತದನ್ನ ಬಿಟ್ಟು ನೀವೇನೇನೆಲ್ಲ ಮಾಡಿದೀರಾ ಬಿ ಪಿ ಎಲ್ ಕಾರ್ಡ್ ಹೋಲ್ಡರ್ಸ್ಗಳು, ಇಂಥವರ ರೇಷನ್ ಕಾರ್ಡ್ಗಳು ರದ್ದಾಗಿದೆ. ಹಾಗಾಗಿ ಈ ಬಾರಿ ಗೃಹಲಕ್ಷ್ಮಿಯಲ್ಲಿ ತುಂಬಾನೇ ಫಿಲ್ಟರ್ ಆಗಿ ಜನರಿಗೆ ಹಣ ಬರ್ತಾ ಇರುವಂತದ್ದು. ಕ್ಯಾನ್ಸಲೇಷನ್ ಆಗಿರೋರ್ಗೆ ಹಣ ಬರೋದಿಲ್ಲ. ಸೊ ಇವಾಗ ಪ್ರಾಬ್ಲಮ್ ಏನಾಗಿದೆ ಅಂತ ಹೇಳಿದ್ರೆ, ನಿಮ್ಮ ಒಂದು ರೂಲ್ಸ್ ನ ಬ್ರೇಕ್ ಮಾಡಿದ್ದೀರಾ, ಸರ್ಕಾರದಿಂದ ಕೊಟ್ಟಿರುವಂತ ರೂಲ್ಸ್ ನ. ಸೊ ಇನ್ ಮುಂದೆ ನಿಮ್ಗೆ ಹಣ ಬರೋದಿಲ್ಲ. ವೈಟ್ ಬೋರ್ಡ್ ಕಾರ್ ಸ್ವಂತ ಯೂಸ್ ಮಾಡ್ತಾ ಇರ್ತೀರಾ ಅಂತವ್ರು ಮಾತ್ರ ಇದಾಗಿರುವಂತದ್ದು. ಸೊ ಯಾಕಂದ್ರೆ usually B P L card holders ಕಾರ್ನ ಇಟ್ಕೊಂಡಿರಲ್ಲ, ಇಟ್ಕೊಂಡಿದ್ರು ಸಹ ಅದನ್ನ ಪ್ರೈವೇಟ್ ವೆಹಿಕಲ್ ಆಗಿ ನೀವು ಬಳಕೆ ಮಾಡ್ತಾ ಇರ್ತೀರಾ, ರೆಂಟಲ್ ಬಳಕೆ ಮಾಡ್ತಾ ಇರ್ತೀರಾ. ಸ್ವಂತವಾಗಿ ಇಟ್ಕೊಂಡ್ರೆ ಅದರ ಲಿಸ್ಟ್ ಸರ್ಕಾರಕ್ಕೆ ಆಲ್ರೆಡಿ ಹೋಗಿದೆ. ಸೊ ಅದರಿಂದ ನಿಮ್ಗೆ ಹಣ ಕ್ಯಾನ್ಸಲೇಷನ್ ಆಗಿರುವಂತದ್ದು. ಸೊ ಇದು ಗೃಹಲಕ್ಷ್ಮಿಯರಿಗೆ ಒಂದು ಬ್ಯಾಡ್ ನ್ಯೂಸ್ ಅಂತ ಹೇಳ್ಬೋದು. ಸೊ ಹಾಗೇನೆ ನಿಮ್ಗೆ ಹನ್ನೆರಡನೇ ಕಂತಿನ ಹಣದಲ್ಲಿ ಯಾವ ಯಾವ ಹದಿನೆಂಟು ಜಿಲ್ಲೆಗಳಿಗೆ ವಿತರಣೆ ಅಂದ್ರೆ ಡಿ ಬಿ ಟಿ ಮುಖಾಂತರ ಪುಷ್ ಮಾಡಿದ್ದಾರೆ ಅಂತ ಹೇಳ್ತೀನಿ ನೋಡಿ. ಬಾಗಲಕೋಟೆ, ಬಳ್ಳಾರಿ, ಬಾಗ್ಲ ಬೆಳಗಾವಿ, ಬೆಂಗಳೂರು ರೂರಲ್, ಬೆಂಗಳೂರು ಅರ್ಬನ್ನು, ಬೀದರು, ಚಾಮರಾಜನಗರ, ಚಿಕ್ಕಬಳ್ಳಾಪುರ, ಚಿಕ್ಕಮಗಳೂರು, ಚಿತ್ರದುರ್ಗ, ದಕ್ಷಿಣ ಕನ್ನಡ, ದಾವಣಗೆರೆ, ಧಾರವಾಡ, ಗದಗ, ಹಾಸನ, ಇದಿಷ್ಟು ಜಾಗಗಳಿಗೆ, ಇಷ್ಟು ಜಿಲ್ಲೆಗಳಿಗೆ ಇವಾಗ ನಿಮ್ಗೆ ಹನ್ನೆರಡನೇ ಕಂತಿನ ಹಣನ ಡಿ ಬಿ ಟಿ ಮುಖಾಂತರ ಆಲ್ರೆಡಿ ಪುಷ್ ಮಾಡಾಗಿದೆ. ಸೊ ಈ ಹಂತ ಹಂತವಾಗಿ ನಿಮ್ಗೆ ಬರುತ್ತೆ. ಅದರಲ್ಲೂ ಶೇಕಡ ಬರೀ ಹತ್ತು ಪರ್ಸೆಂಟ್ ಜನರಿಗೆ ಮಾತ್ರ ಈ ಬಾರಿ ಈ ಹನ್ನೆರಡನೇ ಕಂತಿನ ಹಣ ಬರುವಂತದ್ದು. ಯಾಕಂದ್ರೆ ಇವಾಗ ಹನ್ನೊಂದನೇ ಕಂತಿನ ಹಣದಲ್ಲೇ ಬಹಳಷ್ಟು ಕಟ್ ಡೌನ್ ಮಾಡಿದ್ದಾರೆ. ಯಾರೆಲ್ಲ ಈ ತರ ವೈಟ್ ಬೋರ್ಡ್ ಕಾರ್ಡ್ ಮನೆಗಳನ್ನ ತಗೊಂಡಿದ್ದಾರೆ, ಇದೆಲ್ಲ ಆದ ಮೇಲೂ ಕೂಡ ರೂಲ್ಸ್ ಬಂದ್ಮೇಲೂ ಸಹ ಇಂಥವ್ರು ಕಟ್ ಡೌನ್ ಮಾಡಿದ್ದಾರೆ. ಸೊ ಹನ್ನೆರಡನೇ ಕಂತಿನ ಹಣದಲ್ಲೂ ಸಹ ನಿಮ್ಗೆ ಕಟ್ ಡೌನ್ ನ ಮಾಡ್ತಾರೆ. ಹತ್ತು ಪರ್ಸೆಂಟ್ ಫಸ್ಟ್ ಬಿಡ್ತಾರಲ್ಲ ಅಂತವ್ರು original B P L card holders ಆಗಿರ್ತಾರೆ ಅಥವಾ ಅಂತ್ಯೋದಯ ಕಾರ್ಡ್ ಹೋಲ್ಡರ್ಸ್ ಆಗಿರ್ತಾರೆ, ಇಂಥವ್ರಿಗೆ ಬಿಡ್ತಾರೆ. ಸೊ ಇದನ್ನ ನಿಮ್ಗೆ ಡಿಲೇ ಆಗುತ್ತೆ. ಎಲ್ಲಿ ತನಕ ಅಂತ ಹೇಳಿದ್ರೆ ನಿಮ್ಗೆ ಗಣೇಶ ಗೌರಿ ಹಬ್ಬ ಬರ್ತಾ ಇರೋದ್ರಿಂದ ಸೊ ಅಲ್ಲಿವರೆಗೂ ಈ ಒಂದು ವಿಚಾರನ ಇವರು ಡಿಲೇ ಮಾಡ್ತಾರೆ. ಯಾಕಂದ್ರೆ ಎಲ್ಲರಿಗೂ ಕ್ಯಾನ್ಸಲ್ ಆಗಿರೋರ್ಗೆಲ್ಲ ಬಿಟ್ಟು ಬೇರೆಯವ್ರಿಗೆಲ್ಲ ತಲುಪಿಸುವಂತ ಒಂದು ಹಾದಿಯಲ್ಲಿದ್ದಾರೆ. ಸೊ ಹಾಗಾಗಿ ಸ್ವಲ್ಪ ಡಿಲೇಗಳು ಖಂಡಿತವಾಗ್ಲೂ ಈ ಬಾರಿ ನಿಮ್ಗೆ ಆಗುತ್ತೆ. ಸೊ ಈ ವಿಡಿಯೋಯಿಂದ ನಿಮ್ಗೆ ಎರಡು ಅಪ್ಡೇಟ್ಗಳು ಸಿಕ್ಕಿದೆ ಅಂತ ಭಾವಿಸ್ತಾ ಇದ್ದೀನಿ. ಮತ್ತೆ ನಿಮ್ಗೆ ಸಿಗೋಣ ಇನ್ನೊಂದು ಆ, gruhalakshmi updates ಏನೇನ್ ಆಗ್ತಿದೆ ಅಂತ ಹೇಳಿ ನಿಮ್ಗೆ ಪ್ರತಿನಿತ್ಯ ನನ್ನ ಚಾನಲ್ ಅಲ್ಲಿ ಬರ್ತಾ ಇರುತ್ತೆ. ಸೊ ಚಾನೆಲ್ ಸಬ್ಸ್ಕ್ರೈಬ್ ಮಾಡೋದನ್ನ ಸಹ ಮರಿಬೇಡಿ. ಸೊ ಸಿಗೋಣ ಇನ್ನೊಂದು ವಿಡಿಯೋದಲ್ಲಿ. ನಮಸ್ಕಾರ.